ಸುನಿಲ್ ಬಜಲಕೇರಿ ಅಂತವರು ನೀಡಿದಂಥ ಮಾಹಿತಿ ಪ್ರಕಾರ ಶಾಸಕರು ಭರತ್ ಶೆಟ್ಟಿ ಅವರೇನಿದ್ದಾರೆ, ಈ ಒಂದು ಕೊಲೆಯ ಆರೋಪಿಗಳ ಜೊತೆ ಸಂಪೂರ್ಣವಾಗಿ ಸಹಕರಿಸಿ ಅದರ ಪ್ರಮುಖ ಕಿಂಗ್ ಪಿನ್ ಯಾರಿದ್ದಾನೆ, ಭರತ್ ಶೆಟ್ಟಿಯವರ ಬಲಗೈ ಬಂಟೆ BJPಯ ಕಾರ್ಪೊರೇಟರ್ ಆಗಿರತಕ್ಕಂಥ, ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಸಂಗೀತ ನಾಯಕರವರ ಗಂಡ, BJPಯ ಮುಖಂಡ ಏನಿದ್ದಾನೆ ರವೀಂದ್ರ ನಾಯಕ್. ಈ ರವೀಂದ್ರ ನಾಯಕ್ನೊಂದಿಗೆ ಮೊನ್ನೆ ಸಂಜೆಯವರೆಗೂ ಕೂಡ ಇವರ ಜೊತೆಗೆ ಇದ್ರು, ಸಂಪರ್ಕದಲ್ಲಿದ್ದರು. ಮೊನ್ನೆ ಸಂಜೆ ಅಂದರೆ ಆದಿತ್ಯವಾರ ಸಂಜೆವರೆಗೆ ಸರ್ಕ್ಯೂಟ್ ಹೌಸ್ಗೂ ಕೂಡ ಇವರು ಬಂದಿದ್ದಾರೆ, ರವೀಂದ್ರರವರು ಬಂದಿದ್ದಾರೆ. ಅಷ್ಟು ಕೂಡ ಈ ಪೊಲೀಸ್ ಠಾಣೆಯ ಇದರಲ್ಲಿ ಸರೌಂಡಿಂಗಲ್ಲಿ ಅಥವಾ ಕಮಿಷನರೇಟ್ ಸರೌಂಡಿಂಗಲ್ಲಿ ಇದ್ದಂಥ ರವೀಂದ್ರ ನಾಯಕ್ನನ್ನು ಬಂಧಿಸದೇ ಇರಲಿಕ್ಕೆ ಕಾರಣ ಏನು? ಇನ್ನೊಂದು, ನಿನ್ನೆ ಗೃಹ ಸಚಿವರು ಏನು ಹೇಳಿಕೆ ನೀಡಿದ್ದಾರೆ, ಈ ಹೇಳಿಕೆಯನ್ನ ಕಮಿಷನರ್ ಅವರು ನೀಡದೇ ಇದ್ದಿದ್ರೆ ಅಥವಾ ಪೊಲೀಸ್ ಅಧಿಕಾರಿಗಳು ನೀಡದೇ ಇದ್ದಿದ್ರೆ ಬೇರೆ ಯಾರು ನೀಡಿದ್ದಾರೆ? ಇಲ್ಲಿಯ ಗೃಹ ಸಚಿವರು ಇಲ್ಲಿಯ ಗುಪ್ತಚರ ಮಾಹಿತಿಯ ಪ್ರಕಾರ ಅಥವಾ ಪೊಲೀಸ್ ನೀಡುವ ಮಾಹಿತಿ ಪ್ರಕಾರ ಮಾತಾಡ್ತಾ ಇದ್ದಾರೋ ಅಥವಾ ಭರತ್ ಶೆಟ್ಟಿ ಅವರು ನೀಡಿದಂತಹ ಮಾಹಿತಿಯ ಪ್ರಕಾರ ಮಾತಾಡ್ತಾ ಇದ್ದಾರೋ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಲಿಕ್ಕಿರುವಂತಹದ್ದು ಕೊಲೆಯಾದಂತಹ ವ್ಯಕ್ತಿಯ ಶರೀರವನ್ನು ನಾವು ನೋಡಬೇಕು. ಅದು ಕೇವಲ ಕೈಯಿಂದ ಹೊಡೆದಂತಹದ್ದಲ್ಲ, ವಿಕೆಟ್ನ ಶಾರ್ಪ್ ಆದಂತಹ ಚೂಪಾದಂತಹ ಅದರ ಕಡೆಯ ಭಾಗ ಏನಿದೆ ಅದರಲ್ಲಿ ಚುಚ್ಚಲಾಗಿದೆ, ಶರೀರದ ವಿವಿಧ ಭಾಗಗಳಿಗೆ ಚುಚ್ಚಲಾಗಿದೆ, ಪೈಪ್ಗಳಲ್ಲಿ ಇದು ಮಾರಕಾಯುಧಗಳಲ್ಲಿ ಹೊಡೆಯಲಾಗಿದೆ. ಶರೀರದಲ್ಲಿ ಒಂದು ಭಾಗವೂ ಕೂಡ ಗಾಯ ಇಲ್ಲದಂತಹ ಭಾಗ ಇಲ್ಲ, ತಲೆಯಿಂದ ಹಿಡಿದು ಕಾಲಿನ ಬೆರಳಿನವರೆಗೆ ಇಲ್ಲ. ಆ ವ್ಯಕ್ತಿಯ ಶರೀರವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಯಾವ ರೀತಿ ಒಂದು ಕರುಣೆ ಇಲ್ಲದೆ ಅಮಾನುಷವಾಗಿ ಬುದ್ಧಿವಂತರ ಜಿಲ್ಲೆಯಲ್ಲಿ ಈ ರಾಕ್ಷಸರು ಹೊಡೆದು ಸಾಯಿಸಿದ್ದಾರೆ ಅಂತೇಳಿ. ಇಲ್ಲಿ ಕಾಶ್ಮೀರದಲ್ಲಿ ನಡೆದಂತಹ ಘಟನೆಯನ್ನು ನಾವು ಮರುಗ್ತಾ ಇದ್ದೇವೆ. ಈ 50 ಮಂದಿ ಸೇರಿ ಒಬ್ಬನನ್ನು ಸಾಯಿಸಿದಂಥ ಈ ಕೃತ್ಯಕ್ಕೂ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಕೃತ್ಯಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಎರಡೂ ಕೂಡ ಭಯೋತ್ಪಾದಕ ಕೃತ್ಯಗಳಾಗಿದೆ. ಸಮಾಜದಲ್ಲಿ ನಡೆಯಬಾರದಾದಂತಹ ಅಮಾನುಷ್ಯವಾದಂತಹ ಕೃತ್ಯಗಳಾಗಿದೆ ಇಲ್ಲಿ ನಡೆದಿರುವಂತಹದ್ದು. ನಾನು ನಿಮಗೆ ಇದರ ಕೆಲವು ಭಾಗಗಳನ್ನು, ಯಾಕಂತ ಹೇಳಿದ್ರೆ ಶರೀರದ ಕೆಲವೊಂದು ಭಾಗಗಳನ್ನು ತೋರಿಸುವುದು ಸರಿಯಲ್ಲದ ಕಾರಣ ಕೆಲವೊಂದು ಭಾಗಗಳನ್ನು ನಾನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇನೆ. ಯಾವ ರೀತಿ ವಿಕೆಟ್ಗಳಲ್ಲಿ ಮಾರಕಾಯುಧಗಳಲ್ಲಿ ಚುಚ್ಚಿದಂತಹ ಇದು ಗಾಯಗಳು ಆ ಮೃತ ಶರೀರದಲ್ಲಿ ಇದೆ ಅಂತ ಹೇಳಿ. ಒಂದು ವೇಳೆ ಒಂದು ಮನುಷ್ಯನಿಗೆ ಹೃದಯ ಅಂತ ಇದ್ದಿದ್ರೆ ಇದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಸಂಘ ಪರಿವಾರದ ಶಾಖೆಗಳಲ್ಲಿ ಬೆಳೆದು ಬಂದಂತಹ ವಿಷಕಾರಿ ಮನಸ್ಥಿತಿ ಇರುವವರಿಗೆ ಮಾತ್ರ ಈ ರೀತಿ ಒಂದು ಮನುಷ್ಯನನ್ನ, ಒಬ್ಬನನ್ನ ಈ ರೀತಿ 50 ಮಂದಿ ಏನು ಹುಚ್ಚು ನಾಯಿಗಳಾಗೆ ಸುತ್ತುವರೆದು ಕೊಂದು ಹಾಕಲಿಕ್ಕೆ ಸಾಧ್ಯ. ಈ ರೀತಿಯ ಒಂದು ಪರಿಸ್ಥಿತಿ ಇವತ್ತು ಈ ಜಿಲ್ಲೆಯಲ್ಲಿ ನಡೆದಿದೆ. ಇದ್ರಲ್ಲಿ ನಮಗೆ ಬಹಳ ಖೇದಕರ ಎನ್ನುವಂತಹದ್ದು, ಇದರ 24 ಗಂಟೆಗಳ ಒಳಗಡೆ ಪೊಲೀಸ್ ಅವರ ನಡೆಗಳಲ್ಲಿ ನಮಗೆ ಸಂಶಯ ಇದೆ. ಸರ್ಕಾರದ ಸಚಿವರುಗಳ ಹೇಳಿಕೆಗಳು ನಮಗೆ ಸಂಶಯ ಇದೆ. ಒಂದು ರೀತಿಯಲ್ಲಿ ಬಲಾಢ್ಯವಾದಂಥ ವಿರೋಧ ಪಕ್ಷ ಏನಿದೆ, BJPಯ ಹಿನ್ನೆಲೆ ಇರುವಂಥ ಆರೋಪಿಗಳ ಸಂರಕ್ಷಣೆಗೆ ಇಲ್ಲಿರುವಂಥ ಆಡಳಿತ ಪಕ್ಷ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಕೈ ಹಾಕಿದೆ ಅನ್ನೋದರ ಕುರಿತು ಬಹಳಷ್ಟು ಸಂಶಯಾಸ್ಪದ ನಡೆಗಳು. ಅದೇ ರೀತಿ ನಿನ್ನೆ ಆ ಕುಟುಂಬದವರು ಮೃತ ಶರೀರವನ್ನು ಸ್ವೀಕರಿಸಲಿಕ್ಕೆ ಬಂದಾಗ ಇವರು ನಡೆಸಿದಂತಹ ತರಾತುರಿಯ ಹಸ್ತಾಂತರಗಳು ಎಲ್ಲವೂ ಕೂಡ ಸಂಶಯದ ಮೊನೆಯಲ್ಲಿ ನಮ್ಮನ್ನು ತಂದು ನಿಲ್ಲಿಸ್ತದೆ. ಈ ರೀತಿಯಾದಂತಹ ಘಟನೆಗಳನ್ನ ಈಗ ಒಂದು ಕರ್ನಾಟಕದಲ್ಲಿ, ಇದುವರೆಗೆ ನಾವು ಬಿಹಾರದಲ್ಲಿ, ಜಾರ್ಖಂಡ್ನಲ್ಲಿ, ಯೋಗಿಯ UPಯಲ್ಲಿ ಎಲ್ಲ ಕೇಳ್ತಾ ಇದ್ದೆವು, ನ್ಯೂಸಲ್ಲಿ ಬಹಳ ಕಡೆಗಳಲ್ಲಿ ಕೇಳ್ತಾ ಇದ್ದೆವು. ಇದೀಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯರವರ ಸರ್ಕಾರ ಇರುವಂತ ಕರ್ನಾಟಕದ ನಡೀತಾ ಇರುವಂತ ಇದ್ರೆ ಇದುವರೆಗೆ ಮುಖ್ಯಮಂತ್ರಿಗಳು ಈವರೆಗೆ ಒಂದೇ ಒಂದು ಮಾತನ್ನು ಹೇಳಿಲ್ಲ. ಈ ರಾಜ್ಯದಲ್ಲಿ ಜನಿವಾರಕ್ಕೆ ಕೊಡುವಂತ ಮೌಲ್ಯವನ್ನ ಒಂದು ಮನುಷ್ಯನ ಜೀವಕ್ಕೆ ಕೊಡ್ತಾ ಇಲ್ಲ. ಇದುವರೆಗೆ ಈ ಕುರಿತು ಒಂದು ಪರಿಹಾರವನ್ನು ಘೋಷಣೆ ಮಾಡಲಿಲ್ಲ. ಉಸ್ತುವಾರಿ ಸಚಿವರುಗಳು ಫ್ಲೈಟ್ ಹತ್ತಿ ಬರಬೇಕಿತ್ತು. ಇಲ್ಲಿ ಬೇರೆ ಬೇರೆ ಉತ್ಸವಗಳಿದ್ರೆ, ಬೇರೆ ಬೇರೆ ವೇದಿಕೆಗಳಿದ್ರೆ ಗಂಟೆಗಳ ಒಳಗಡೆ ಇಲ್ಲಿಗೆ ಬಂದು ತಲುಪುವಂತ ಉಸ್ತುವಾರಿ ಸಚಿವರಿಗೆ ಇದುವರೆಗೆ ಮಂಗಳೂರಿನ ಫ್ಲೈಟ್ ಹತ್ತಲಿಕ್ಕೆ ಸಮಯ ಸಿಗಲಿಲ್ಲ. ಈವರೆಗೆ ಒಂದೇ ಒಂದು ಹೇಳಿಕೆಗಳನ್ನ ಇವರಿಗೆ ಇಲ್ಲಿ ಸಂಬಂಧಪಟ್ಟವರು ಯಾರು ಕೂಡ ಕೊಡ್ಲಿಲ್ಲ. ಅಂದ್ರೆ ಸರ್ಕಾರ ಮುಸಲ್ಮಾನರ ಕೊಲೆ ನಡೆದಾಗ, ಮುಸಲ್ಮಾನರ ವಿರುದ್ಧ ಹೇಳಿಕೆಗಳು ಹೇಳಿದಾಗ ಇಲ್ಲಿ ಸಂಯಮವನ್ನು ಪಾಲಿಸ್ತಾ ಇದೆ. 2 ದಿನಗಳ ಹಿಂದೆ ಕಾಶ್ಮೀರದ ಪಹಲ್ಗಾಮ್ನ ವಿಚಾರದಲ್ಲಿ ನಡೆದಂತ SDPI ಕೂಡ ಪ್ರತಿಭಟನೆ ಮಾಡಿದೆ. ಎಲ್ಲಿಯೂ ಕೂಡ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಲಿಲ್ಲ. ಸಂಘ ಪರಿವಾರದ ನಾಯಕರುಗಳು ಬೆಳ್ತಂಗಡಿಯಲ್ಲಿ, ಪುತ್ತೂರಿನಲ್ಲಿ, ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಪ್ರಚೋದಿಸುವಂತಹ, ಜನರನ್ನ ಪ್ರಚೋದಿಸುವಂತಹ, ಬೆಂಕಿ ಹಚ್ಚುವಂತಹ, ಗಲಭೆ ಸೃಷ್ಟಿಸುವಂತಹ ಈ ರೀತಿಯ ಕೊಲೆಗಳಿಗೆ ಪ್ರಚೋದನೆ ನೀಡುವಂತಹ ಹೇಳಿಕೆಗಳನ್ನು ನೀಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಎಲ್ಲಿಯಾದರೂ ಸರ್ಕಾರ ಎಚ್ಚೆತ್ತುಕೊಂಡಿದ್ರೆ, ಎಲ್ಲಿಯಾದರೂ ನಾವು ಒಂದು ಟ್ವೀಟ್ ಮಾಡಿದಾಗ, ನಾವು ಸರ್ಕಾರವನ್ನು ಪ್ರಶ್ನೆ ಮಾಡಿದಾಗ, ಮೋದಿಯ ವಿರುದ್ಧ ಪ್ರಶ್ನೆ ಮಾಡಿದಾಗ, ಶರಣ್ ಪಂಪ್ವೆಲ್ ವಿರುದ್ಧ ಟ್ವೀಟ್ ಮಾಡಿದಾಗ ಕರೆದು FIR ಹಾಕುವಂತ ಜಿಲ್ಲೆಯ ಪೊಲೀಸು ಇಂಥವರ ವಿರುದ್ಧ ಪ್ರಕರಣ ದಾಖಲಿಸಿ ಜೈಲಿಗಟ್ಟಿದ್ದಿದ್ರೆ ಇಂತಹ ಕೃತ್ಯಗಳು ಇಲ್ಲಿ ನಡೀತಾ ಇರಲಿಲ್ಲ. ಆದ್ರೆ ಅಶ್ರಫ್ ವಯನಾಡು ಅನ್ನುವಂಥ ಈತನ ಗುರುತನ್ನು ಕೂಡ ಒಂದು ದಿನ ಹಿಡಿದಿಡಲಾಯಿತು. ನಿನ್ನೆ ಸಂಜೆ ಆಗಿದೆ ಹೇಳುವಂಥದ್ದು ಕೇರಳದ ವ್ಯಕ್ತಿ ಅಂತ ಹೇಳಿ, ಪಕ್ಕದ ರಾಜ್ಯದ ವ್ಯಕ್ತಿ ಅಂತ ಹೇಳಿ ಕುಟುಂಬಸ್ಥರು ಬಂದು ಮಾತಾಡುವಾಗ ನಮಗೆ ಏನು ಮಾತುಗಳು ಬರ್ತಾ ಇಲ್ಲ. ಇದುವರೆಗೆ ಯಾವುದೇ ಒಂದು ವ್ಯಕ್ತಿಯನ್ನು ನೋಯಿಸಿದಂಥ ವ್ಯಕ್ತಿ ಅಲ್ಲ. ಏನೋ ಅಲ್ಲಿರುವಂಥ ಸ್ಕ್ರಾಪ್ಗಳನ್ನ ಎತ್ತಿಕೊಂಡು ದಿನ ದುಡುವಂಥ ಒಬ್ಬ ಬಡ ವ್ಯಕ್ತಿ, ಒಬ್ಬ ಮುಗ್ಧ ಜೀವವನ್ನಾಗಿದೆ ಇವರು ಅತಿ ಕ್ರೂರವಾಗಿ ಕೊಂದು ಹಾಕಿದ್ದು. ಇದು ಬಯಲಿಗೆ ಬಂದಿದೆ. ಇಂತಹ ಸಂಘ ಪರಿವಾರದವರು ಮಾತ್ರ ನೆಲೆಸುವಂತಹ ಕೇರಿಗಳಲ್ಲಿ, ಗಲ್ಲಿಗಳಲ್ಲಿ, ಇಂತಹ ಪ್ರದೇಶಗಳಲ್ಲಿ ಎಷ್ಟು ಜೀವಗಳನ್ನು ಇವರು ಕೊಂದು ಹಾಕಿ ತಿಂದು ತೆಗಿದ್ದಾರೆ ಅಂತೇಳಿ ಹೊರಗಡೆ ಬರದಂತ, ಬಯಲಾಗದಂತ, ಬಹಿರಂಗ ಆಗದಂತ ಎಷ್ಟು ಪ್ರಕರಣಗಳು ದಕ್ಷಿಣ Kannada ಜಿಲ್ಲೆಯಲ್ಲಿ ಇದೆ ಅಂತ ಹೇಳಿ ನಮಗೆ ಸಂಶಯಗಳು ಬರ್ತಾ ಇದೆ. ಇದನ್ನು ನೋಡಿದಾಗ ಇದು ಗುಂಪು ಹತ್ಯೆ ಅಂತ ಹೇಳಲಿಕ್ಕೆ ಇವರಿಗೆ ಸಮಯ ತಗೊಂಡ್ರು ಇಲಾಖೆಯವರು. ಸ್ಥಳೀಯ ಇನ್ಸ್ಪೆಕ್ಟರ್ಗೆ ಸಂಪೂರ್ಣವಾದ ಮಾಹಿತಿ ಇತ್ತು ಈ ಕೊಲೆಯ ಬಗ್ಗೆ, ಆದರೂ ಕೂಡ ಮುಚ್ಚಿ ಹಾಕಿ ಇದನ್ನು ಅಲ್ಲಿಗೆ ಮುಚ್ಚಿ ಹಾಕುವಂತ ಪ್ರಯತ್ನ ನಡೆಯಿತು. ಆದರೆ ಇಲ್ಲಿರುವಂತಹ ಕೆಲವೊಂದು ಸಾಮಾಜಿಕ ವ್ಯಕ್ತಿಗಳಿಗೆ, ಕೆಲವೊಂದು ಜಾತ್ಯತೀತ ಪಕ್ಷದ ನಾಯಕರುಗಳಿಗೆ ವಿಚಾರ ಅರಿತ ಕಾರಣಕ್ಕಾಗಿ ಇವತ್ತು ಇಷ್ಟೊಂದು ಮಟ್ಟದಲ್ಲಿ ಬಯಲಾಗಿದೆ. ಇದು ಇವತ್ತು ಕೇರಳದ ಮಾಧ್ಯಮಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ತಲೆ ತಗ್ಗಿಸುವ ರೀತಿಯಲ್ಲಿ ಅಲ್ಲಿ ನ್ಯೂಸ್ಗಳು ಪ್ರಕಟಿಸಲಾಗ್ತಾ ಇದೆ. ಹಾಗಾಗಿ ನಾವು ಸರ್ಕಾರದೊಂದಿಗೆ ಹೇಳ್ತಾ ಇರುವಂತಹದ್ದು, ಪೊಲೀಸ್ ಇಲಾಖೆಯೊಂದಿಗೆ ಹೇಳ್ತಾ ಇರುವಂತಹದ್ದು, ಒಂದು ಜೀವಕ್ಕಿರುವಂತಹ ಮೌಲ್ಯ ಏನಿದೆ ಅದನ್ನು ಇಲ್ಲಿ ಎತ್ತಿ ಹಿಡಿಬೇಕು. ಈ ತಪ್ಪಿತಸ್ಥರು ಯಾರಿದ್ದಾರೆ, ಯಾವುದೇ ಭರತ್ ಶೆಟ್ಟಿಯ, ವೇದವಾಸನ, ಬ್ರಿಜೇಶ್ ಚೌಟನ ಪ್ರಭಾವಕ್ಕೊಳಗಾಗದೆ, ಯಾವುದಕ್ಕೂ ಕೂಡ ಒಳಗಾಗದೆ ಕಠಿಣವಾದಂತಹ ಕಾನೂನುಗಳ ಮೂಲಕ ಕೇಸನ್ನು ದಾಖಲಿಸಬೇಕು. ಸರ್ಕಾರ ವಿಶೇಷವಾದಂತಹ ತನಿಖಾ ತಂಡವನ್ನು ಇದಕ್ಕೆ ನಿಯೋಜಿಸಬೇಕು. ಕರ್ನಾಟಕದಲ್ಲಿ ಇನ್ನು ಮುಂದೆ ಗುಂಪು ಹತ್ಯೆಗಳು, ಮಾಬ್ ಲಿಂಚಿಂಗ್ಗಳು ನಡೆಯದ ರೀತಿಯಲ್ಲಿ ಎಚ್ಚರ ವಹಿಸಬೇಕು. ಕೂಡಲೇ ಆತನ ಕುಟುಂಬಕ್ಕೆ, ಆಗ್ತಿರೋ ತಾಯಿ ಇದ್ದಾಳೆ, ಆ ಕುಟುಂಬಕ್ಕೆ 50 ಲಕ್ಷ ಪರಿಹಾರವನ್ನ ಸರ್ಕಾರ ಬದ್ಧತೆ ಇದ್ರೆ ಇವತ್ತೇ ಘೋಷಿಸಬೇಕು. ಕೂಡಲೇ ಇಲ್ಲಿಯ ಸರ್ಕಾರದ ಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಅವರ ಮನೆಗೆ ಭೇಟಿ ನೀಡಿ ಪರಿಹಾರ ಮೊತ್ತವನ್ನು ಘೋಷಿಸಿ ಬರಬೇಕು ಅಂತೇಳಿ ನಾವು ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅಷ್ಟು ಮಾತ್ರವಲ್ಲ, ಗೃಹ ಸಚಿವರವರ ಹೇಳಿಕೆ ಏನಿದೆ ಇದು ಬಾಲಿಶವಾದದ್ದು, ಇದು ಬೇಜವಾಬ್ದಾರಿತನದಿಂದ ಕೂಡಿದೆ. ಈ ಹಿಂದೆ ಸವಣೂರಿನಲ್ಲಿ, ಹಾವೇರಿಯ ಸವಣೂರಿನಲ್ಲಿ ಗಲಭೆ ನಡೆದಂತಹ ಸಂದರ್ಭದಲ್ಲಿ, ಅದೇ ರೀತಿ ಮೈಸೂರಿನ ಉದಯಗಿರಿಯಲ್ಲಿ ಗಲಭೆ ನಡೆಸಿದಂತಹ ಸಂದರ್ಭದಲ್ಲಿ ಇದೇ ರೀತಿಯ ಹೇಳಿಕೆಗಳನ್ನ ಗೃಹ ಸಚಿವರು ನೀಡಿದ್ರು. ಇವತ್ತು ಮತ್ತೆ ನೀಡ್ತಾ ಇದ್ದಾರೆ. ಗೃಹ ಸಚಿವರು Congress ಕಚೇರಿಯ ಅಥವಾ ಸಿದ್ದರಾಮಯ್ಯರವರ ನಿರ್ದೇಶನದಂತೆ, Congress ಹೈಕಮಾಂಡ್ ನಿರ್ದೇಶನದಂತೆ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಕೇಶವ ಕೃಪದ ಸಂಘನಿಕೇತನದ ಅನತಿಯಂತೆ ಕೆಲಸ ಮಾಡ್ತಾ ಇದ್ದಾರೋ ಅನ್ನೋದ್ರ ಕುರಿತು ಸಂಶಯ ಇದೆ. ಹಾಗಾಗಿ Congress ಹೈಕಮಾಂಡ್ ಇಲ್ಲಿಯ ಗೃಹ ಸಚಿವರ ಮೇಲೆ ನಿಗಾ ಇಡಬೇಕು. ಅವರ ಸಚಿವ ಸ್ಥಾನದಿಂದ ಅವರನ್ನ ಉಚ್ಚಾಟನೆಗೊಳಿಸಿ ಅವರನ್ನ ರಾಜೀನಾಮೆ ಪಡೆದುಕೊಂಡು ಕೂಡಲೇ ಈ ರಾಜ್ಯಕ್ಕೆ ಉತ್ತಮವಾದಂತಹ, ಈ ರಾಜ್ಯದ ಜನತೆಯನ್ನ ಸಮಾನವಾಗಿ ನೋಡುವಂತಹ, ಯಾವುದೇ ಘಟನೆಗಳು ನಡೆದರೆ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ತೀಕ್ಷ್ಣವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ನಿರ್ದೇಶ ನೀಡುವಂತಹ ಒಂದು ಒಳ್ಳೆಯ ಗೃಹ ಮಂತ್ರಿಯನ್ನ ಈ ರಾಜ್ಯಕ್ಕೆ ನೀಡಲಿಕ್ಕೆ Congress ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯರವರು ಮನಸ್ಸು ಮಾಡಬೇಕಂತೇಳಿ Social Democratic Party of India ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಅದೇ ರೀತಿಯಲ್ಲಿ ಈ ವಿಚಾರವಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ವಿಷಯವನ್ನು ಇಲ್ಲಿಗೆ ಬಿಡುವಂತ ಯಾವುದೇ ಪ್ರಶ್ನೆ ಇಲ್ಲ. Social Democratic Party of India ಆ ಕುಟುಂಬಕ್ಕೆ ನ್ಯಾಯ ಸಿಗುವ ತನಕ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ವಿಚಾರಗಳಿಗೆ ಕಡಿವಾಣ ಹಾಕುವ ತನಕ ಮುಂದುವರಿಲಿ, ನಮ್ಮ ಹೋರಾಟ ಮುಂದುವರಿಲಿಕ್ಕಿದೆ ಅಂತೇಳಿ ಹೇಳಿಕೊಳ್ಳುತ್ತಾ, ಈ ದೇಶದಲ್ಲಿ ನಾವು ಹಲವಾರು ಗುಂಪು ಹತ್ಯೆಗಳನ್ನು ನೋಡಿದ್ದೇವೆ. 80% ಗುಂಪು ಹತ್ಯೆಗಳು ತನಿಖಾಗಳು ತೀವ್ರಗೊಂಡಲ್ಲಿ ಫೇಲು ಖಾನ್ ಗುಂಪು ಹತ್ಯೆ ಏನಿರ್ಬೋದು, ಈ ರೀತಿಯ ಗುಂಪು ಹತ್ಯೆಗಳು ನಡೆದಾಗ ಅಂತಿಮ ವರದಿ ಬಂದಿರುವಂಥದ್ದು ಏನಂತ ಹೇಳಿದರೆ, ಆ ವ್ಯಕ್ತಿ ಯಾವುದೇ ಒಂದು ಕೃತ್ಯದಲ್ಲಿ ಭಾಗವಾಗಲಿಲ್ಲ ಅನ್ನೋದಾಗಿದೆ. ಈ ಒಂದು ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಜನರ ಮನಸ್ಸು ಡೈವರ್ಟ್ ಆಗಬಹುದಾದಂಥ ಒಂದು ವಿಚಾರ ಏನು, ಪೆಹಲ್ಗಾಮ್ನಲ್ಲಿ ಒಂದು ಘಟನೆ ನಡೆದ ನಂತರ ಜನರ ಭಾವನೆಗಳನ್ನು ಯಾವ ರೀತಿ ಸಂಘ ಪರಿವಾರ ದೇಶದಲ್ಲಿ ಕೆರಳಿಸ್ತಾ ಇದೆ, ಆ ರೀತಿಯ ಒಂದು ಸಬ್ಜೆಕ್ಟನ್ನು ಇಟ್ಟುಕೊಂಡು ಇದನ್ನು ಡೈವರ್ಟ್ ಮಾಡುವಂತಹ ಕೆಲಸಕ್ಕೆ Congress ನ ಸರ್ಕಾರದ ಗೃಹ ಸಚಿವರು ಇಳಿದಿದ್ದಾರೆ. ಬಿಟ್ಟರೆ ಈ ಒಂದು ವ್ಯಕ್ತಿಯ ಸ್ವಭಾವವನ್ನು ನೋಡಿಕೊಂಡ್ರೆ, ಈ ವ್ಯಕ್ತಿಯ ಮಾನಸಿಕ ನೆಲೆಯನ್ನು ನೋಡಿಕೊಂಡ್ರೆ, ಈ ವ್ಯಕ್ತಿ ಮಾಡ್ತಾ ಇದ್ದಂಥ ಕೆಲಸವನ್ನು ನೋಡಿಕೊಂಡ್ರೆ ಆ ರೀತಿಯಾದಂಥ ಯಾವುದೇ ಇನ್ಸ್ಪಿರೇಷನ್ ಬರಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ವಿಡಿಯೋಗಳಿತ್ತು, ಅಪರಾಧಿಗಳ ಮೊಬೈಲುಗಳು ಪೊಲೀಸ್ ಇಲಾಖೆಯ ಕೈಯಲ್ಲಿದೆ. ಸಾಧ್ಯವಾದರೆ ಅದನ್ನು ಬಹಿರಂಗಪಡಿಸಲಿ, ಇಲ್ಲದಿದ್ದರೆ ಕಾನೂನಿಗೆ ಬದ್ಧವಾಗಿದ್ರೆ, ಈ ದೇಶದ ಸಂವಿಧಾನಕ್ಕೆ ಬದ್ಧವಾಗಿದ್ರೆ, ತಮ್ಮ ವೃತ್ತಿ ಧರ್ಮಕ್ಕೆ ಬದ್ಧವಾಗಿದ್ರೆ ಪೊಲೀಸ್ ಇಲಾಖೆ ಆ ವಿಡಿಯೋಗಳಲ್ಲಿ ಯಾವ ರೀತಿಯ ಚಿತ್ರೀಕರಣಗಳವರಲ್ಲಿದೆ ಅಥವಾ ತನಿಖೆಗೆ ಅನುಕೂಲವಾದಂತಹ ಸಾಕ್ಷಿಗಳು ಏನಿದೆ ಅದನ್ನ ಸರಿಯಾಗಿ ಉಪಯೋಗಿಸಿ, ಪ್ರಾಮಾಣಿಕವಾಗಿ ಉಪಯೋಗಿಸಿ ಇದರ ಸತ್ಯಾಸತ್ಯತೆಗಳನ್ನು ಹೊರಗಡೆ ತರಲಿ. ಇದಾಗಿದೆ ನಮಗೆ ಇಲ್ಲಿ ಹೇಳಲಿಕ್ಕಿರುವಂಥದ್ದು. ಅದು ಬಿಟ್ಟು ಗೃಹ ಸಚಿವರು ಹೇಳಿರುವಂಥದ್ದು ಬಾಲಿಶತನವಾದ ಹೇಳಿಕೆ, ಅದು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿಕೆ. ಮತ್ತೆ ಆ ವ್ಯಕ್ತಿಯ ಜೀವನವನ್ನು ನೋಡಿದ್ರೆ, ಬದುಕುವ ರೀತಿ ನೋಡಿದ್ರೆ ಇಂಥ ಒಂದು ಹೇಳಿಕೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದಾಗಿದೆ ಅವರ ಕುಟುಂಬಸ್ಥರು ಹೇಳುವಂಥದ್ದು. ಅದು ನಿಮ್ಗೆ ಈಗಾಗಲೇ ಅವರ ಮಲಯಾಳಂ ಮಾಧ್ಯಮದವರು ನಿನ್ನೆ ರಾತ್ರಿ ಕುಟುಂಬದವರು ಬಂದಾಗ ಇಲ್ಲಿ ಯಾರು ಇರಲಿಲ್ಲ, ಮಲಯಾಳಂ ಚಾನೆಲ್ನವರು ಇದ್ದರು. ಅವರು ತೆಗೆದಂಥ ವಿಡಿಯೋ ಕ್ಲಿಪ್ಗಳಲ್ಲಿ ಹೇಳಿಕೆಗಳನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಕ್ಲಿಯರ್ ಆಗಿ ಅವರ ಕುಟುಂಬದವರು ಆ ವ್ಯಕ್ತಿ ಎಂಥವರಂತ ಹೇಳಿದ್ದಾರೆ, ಅದರಲ್ಲಿ ಅರ್ಥ ಆಗ್ತದೆ.